ಎಲ್ರಿಗೂ ನಮಸ್ಕಾರ. ನಾನು ಚಿತ್ರಾ ವೆಂಕಟೇಶ್. ದೇಶಭಕ್ತಿ ಯಾರಿಗಿರೋದಿಲ್ಲ? ರಾಷ್ಟ್ರಗೀತೆ ಯಾರು ಹಾಡಿರೋದಿಲ್ಲ? ಬಾಲ್ಯದ ದಿನಗಳಲ್ಲಿ ಶಾಲೆಯ ಅವಿಭಾಜ್ಯ ಅಂಗವೇ ನಮ್ಮ ರಾಷ್ಟ್ರಗೀತೆ. ಇಂದು ಕೂಡ ರಾಷ್ಟ್ರಗೀತೆನ ಕೇಳಿದ ಕೂಡಲೇ ಎದ್ದು ನಿಲ್ತೀವಿ. ಅದು ಆ ರಾಷ್ಟ್ರಗೀತೆಗೆ ಇರೋ ಪವರ್. ನಮ್ಮೆಲ್ರಿಗೂ ನಮ್ಮ ರಾಷ್ಟ್ರಗೀತೆ ಯಾವುದು ಅಂತನೂ ಗೊತ್ತು, ಅದನ್ನು ಬರೆದ ಕವಿಯ ಹೆಸರು ಗೊತ್ತು. ಆದರೆ ಅದನ್ನು ಮೊದಲ ಬಾರಿಗೆ ಹಾಡಿದವರು ಯಾರು? ಅದಕ್ಕೆ ಸಂಗೀತ ಸಂಯೋಜಿಸಿದವರು ಯಾರು? ಇಂದಿನ ವಿಷಯ ನಮ್ಮ ರಾಷ್ಟ್ರಗೀತೆಯ ಇತಿಹಾಸ. ನೊಬೆಲ್ ಪ್ರಶಸ್ತಿ ವಿಜೇತ ಕವಿ ರವೀಂದ್ರನಾಥ ಠಾಗೋರ್ ಅವರು ಬರೆದ 5 ಪ್ಯಾರಗಳ ಗೀತೆಯ ಮೊದಲ ಪ್ಯಾರ ರಾಷ್ಟ್ರಗೀತೆಯಾಗಿ ಘೋಷಿಸಲ್ಪಟ್ಟಿತು. ಮೂಲತಃ 1911ರಲ್ಲೇ ರಚನೆಯಾದ ಈ ಗೀತೆಯನ್ನ ಮೊದಲ ಬಾರಿ ಅಂದರೆ 1911ರ ಡಿಸೆಂಬರ್ 27ರಂದು ಕಲ್ಕತ್ತಾದಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರಳಾದೇವಿ ಎಂಬುವರು ಹಾಡಿದರು. ಮುಂದೆ 1950ರ ಜನವರಿ 24ರಂದು ಈ ಗೀತೆಯನ್ನ ನಮ್ಮ ರಾಷ್ಟ್ರಗೀತೆ ಎಂದು ಘೋಷಿಸಲ್ಪಟ್ಟಿತು. ನಮ್ಮ ರಾಷ್ಟ್ರಗೀತೆಗೆ ಸಂಗೀತ ಅಳವಡಿಸಿದವರು ರಾಮ್ ಸಿಂಗ್ ಠಾಕೂರ್. ರಾಷ್ಟ್ರಗೀತೆಯು ಸಂಸ್ಕೃತ ಮಿಶ್ರಿತ ಬಂಗಾಳಿಯಲ್ಲಿ ರಚಿಸಲ್ಪಟ್ಟಿದೆ. ಇದಕ್ಕೆ ಅದರದೇ ಆದ ನಿಯಮಾವಳಿಗಳು ಉಂಟು. ನಮ್ಮೆಲ್ಲರಿಗೂ ತಿಳಿದಂತೆ ರಾಷ್ಟ್ರಗೀತೆಯ ಮೂಲ ತತ್ವ ವೈವಿಧ್ಯತೆಯಲ್ಲಿ ಏಕತೆ ಎಂಬುದು. ಇದನ್ನು 52 ಸೆಕೆಂಡಿಗೆ ಮೀರದಂತೆ ಹಾಡಬೇಕು. ಪ್ರತಿ ಬಾರಿ ನಾವು ರಾಷ್ಟ್ರಗೀತೆಯನ್ನು ಹಾಡ್ತೀವಿ, ಆದರೆ ಅದರ ಅರ್ಥ ಹೀಗಿದೆ: ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಅಂದರೆ ಜನಸಮೂಹದ ಮನಸ್ಸಿಗೆ ಒಡೆಯ, ಭಾರತದ ಪಾಲಿಗೆ ಭಾಗ್ಯ ನೀಡುವವನೇ ನಿನಗೆ ಜಯವಾಗಲಿ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ತುಂಗ. ಪಂಜಾಬ್, ಸಿಂಧು, ಗುಜರಾತ, ಮಹಾರಾಷ್ಟ್ರ, ದ್ರಾವಿಡ, ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳ, ಒಡಿಶಾ, ಬಂಗಾಳ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ.
ವಿಂಧ್ಯೆ ಹಿಮಾಲಯ ಪರ್ವತಗಳು, ಗಂಗೆ ಯಮುನೆ ಪವಿತ್ರ ನದಿಗಳ ಅಲೆಗಳು ಹಾಗೂ ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ನಿನ್ನ ಮಂಗಳಕರ ಹೆಸರನ್ನ ಕೇಳಿ ಜಾಗೃತವಾಗುತ್ತಿದೆ, ನಿನ್ನ ಪವಿತ್ರವಾದ ಆಶೀರ್ವಾದನ ಕೇಳುತ್ತಿದೆ. ಗಾಹೇ ತವ ಜಯಗಾಥ, ನಿನ್ನ ಈ ಜಯದ ಗೆಲುವಿನ ಗೀತೆಯನ್ನ ಹಾಡುತ್ತೇವೆ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ, ಜಯ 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 ಹೇ. ಜನಸಮೂಹಕ್ಕೆ ಒಳಿತನ್ನ ಅನುಗ್ರಹಿಸುವ ನಿನಗೆ ಜಯವಾಗಲಿ. ಭಾರತಕ್ಕೆ ಭಾಗ್ಯ ಕರುಣಿಸಿದ್ದಕ್ಕೆ ನಿನಗೆ ಜಯವಾಗಲಿ. ಇದು ನಮ್ಮ ರಾಷ್ಟ್ರಗೀತೆಯ ಅರ್ಥ. ನಾವು ಹಾಡುವ ಮೊದಲು ಅರ್ಥವನ್ನು ತಿಳಿದುಕೊಂಡ್ರೆ ನಮ್ಮ ರಾಷ್ಟ್ರಗೀತೆಯ ಘನತೆ ಗೌರವಗಳು ಮತ್ತಷ್ಟು ಹೆಚ್ಚಿಸುವಂತಾಗುತ್ತೆ. ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರಿದ ದೇಶ ಭಾರತ. ಇಂತಹ ಭಾರತವನ್ನು ಸಾರುವ ರಾಷ್ಟ್ರಗೀತೆಗೆ ನಮದೊಂದು ನಮನ. ಸದಾ ಮನದಲ್ಲಿ ಭಾರತ ಮಾತೆಗೆ ನಮನವನ್ನು ಸಲ್ಲಿಸುತ್ತಾ ನಮ್ಮ ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸೋಣ.